ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಹಾಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು. 2024-25ನೇ ಸಾಲಿನ ರಾಜ್ಯ ಮಟ್ಟದ ಯುವ ಸಂಸತ್ ಸ್ಪರ್ಧೆ ಕಾರ್ಯಕ್ರಮವನ್ನು ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ತಿಂಗಳು ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆಯಂದು ನಾವು ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಮತ್ತು PUC ವಿದ್ಯಾರ್ಥಿಗಳಿಗೆ ಈ ಒಂದು ರಾಜ್ಯ ಮಟ್ಟದ ಒಂದು ಯುವ ಸಂಸತ್ ಸ್ಪರ್ಧೆಯನ್ನು ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಆಯೋಜಿಸ್ಕೊಂಡಿದ್ದೀವಿ. ಪ್ರೌಢಶಾಲೆ ವಿಭಾಗದ ಒಂದು ಸ್ಪರ್ಧೆಯನ್ನು ನಾವು ಶ್ರೀ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣ, ಜಿಲ್ಲಾ ಪಂಚಾಯತ್ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಿದ್ದೀವಿ. ಹಾಗೂ ಪದವಿ ಪೂರ್ವ ವಿಭಾಗದ ಮಕ್ಕಳಿಗೆ ಪರಿಷತ್ ಸಭಾಂಗಣ, ಮಹಾನಗರ ಪಾಲಿಕೆ ಶಿವಮೊಗ್ಗದಲ್ಲಿ ನಾವು ಆಯೋಜಿಸ್ಕೊಂಡಿದ್ದೀವಿ. ಒಟ್ಟು ಮಕ್ಕಳು 31 ಜಿಲ್ಲೆಗಳಿಂದಲೂ ಕೂಡ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಪ್ರೌಢಶಾಲಾ ವಿಭಾಗದಲ್ಲಿ 70 ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಪದವಿ ಪೂರ್ವ ವಿಭಾಗದಲ್ಲಿ 64 ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಒಟ್ಟು 134 ಮಕ್ಕಳುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಸ್ಪರ್ಧೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರಾಗಿರೋಂಥ ಶ್ರೀ ಮಧು ಬಂಗಾರಪ್ಪರವರು ಒಂದು ಸ್ವಇಚ್ಛೆ ವಹಿಸಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ವರ್ಷ ಆಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೂ ಶ್ರೀಯುತ ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಇಲಾಖೆ ಮಂತ್ರಿಗಳು, ಇವರು ಕೂಡ ಇದಕ್ಕೆ ಸಾಥ್ ಕೊಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೊಂದು ರಾಜ್ಯ ಮಟ್ಟದ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ನಾನು ಹೇಳಿರೋ ಹಾಗೆ ಒಟ್ಟು 134 ಮಕ್ಕಳು ಭಾಗವಹಿಸ್ತಾರೆ. ಭಾಗವಹಿಸಿದ ನಂತರ ಬೆಳಿಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೂ ಕೂಡ ಈ ಒಂದು ಸ್ಪರ್ಧೆ ನಡೆಯಲಿದೆ. ತದನಂತರ ಮಧ್ಯಾಹ್ನದ ಮೇಲೆ 2:30ಗೆ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಪ್ರಶಸ್ತಿ ಸಮಾರಂಭ ಇರುತ್ತೆ, ಪ್ರಶಸ್ತಿ ನೀಡುವ ಸಮಾರಂಭ ಇರುತ್ತೆ. ಅದರಲ್ಲಿ ನಮ್ಮ ಎಲ್ಲ ಈ ಇಲಾಖೆ, ಎರಡೂ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರು ಮತ್ತು ನಮ್ಮ ಶಾಸಕರು ಮತ್ತು MP ಅವರು ಭಾಗವಹಿಸ್ತಾ ಇದ್ದಾರೆ. ಇದೊಂದು ಕಾರ್ಯಕ್ರಮದಲ್ಲಿ ಸಂಜೆ 2:30ರಿಂದ ಮತ್ತೆ 5 ಗಂಟೆವರೆಗೂ ಪ್ರಶಸ್ತಿ ಸಮಾರಂಭ ಇರುತ್ತೆ. ತದನಂತರ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ. ಸೊ ಬೆಳಿಗ್ಗೆ 9 ಗಂಟೆಯಿಂದ ಹಿಡಿದು ಸಂಜೆ 5:30ವರೆಗೂ ಈ ಒಟ್ಟು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ವಿಷಯನ ತಿಳಿಸೋದಕ್ಕೆ ತಮ್ಮೆಲ್ಲರಿಗೂ ನಾವು ಈ ಪತ್ರಿಕಾಗೋಷ್ಠಿಗೆ ಕರೆಯಲಾಗಿತ್ತು. ಇದು ಬಿಟ್ಟು ನಮ್ಮಲ್ಲಿ ಮಕ್ಕಳಿಗೆ 13ನೇ ತಾರೀಕಿಗೆ ಕೂಡ ಅವರು 13ನೇ ತಾರೀಕಿನೇ ನಮ್ಮ ಜಿಲ್ಲೆಗೆ ಆಗಮಿಸ್ತಾರೆ. ಬೇರೆ ಬೇರೆ ಜಿಲ್ಲೆಯಿಂದ 13ನೇ ತಾರೀಕಿನೇ ಈ ಜಿಲ್ಲೆಗೆ ಆಗಮಿಸ್ತಾರೆ. ಜಿಲ್ಲೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ವಸತಿ ಹಾಗೂ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಎರಡೂ ಇಲಾಖೆ, ಪ್ರೌಢಶಾಲಾ ವಿಭಾಗ ಮತ್ತು ಪದವಿ ಪೂರ್ವ ವಿಭಾಗದವರು, ಎರಡೂ ಡಿಪಾರ್ಟ್ಮೆಂಟ್ನವರು ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರ ಪೋಷಕರು ಕೂಡ ಹಾಗೂ ಮೇಲ್ವಿಚಾರಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವ್ರಿಗೂ ಕೂಡ ಎಲ್ಲ ವಸತಿ ಮತ್ತು ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಯಶಸ್ಸುಗೊಳಿಸಬೇಕು ಅಂತ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾರ್ವಜನಿಕರಿಗೆ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ವಿನೂತನವಾದ ಒಂದು ಕಾರ್ಯಕ್ರಮ. ಅಂದರೆ ಮಕ್ಕಳಲ್ಲಿ ಒಂದು ನಮ್ಮ ಸಂವಿಧಾನ ಹಾಗೂ ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ, ಅರಿವು ಮೂಡಿಸ್ಕೊಳ್ಳೋಕ್ಕೆ ಒಂದು ಆಯೋಜಿಸಿದಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇದು ಹಿಂದೆ ಬೆಂಗಳೂರಲ್ಲಿ ನಡೆದಿತ್ತು, ನೆಕ್ಸ್ಟು ಗದಗಲ್ಲಿ ನಡೆದಿತ್ತು, ಈಗ ಮೂರನೇ ಬಾರಿ ನಾವು ಶಿವಮೊಗ್ಗದಲ್ಲಿ ಮಾಡ್ತಾ ಇದ್ದೀವಿ. ಸೊ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ. Thank you. ಅಲ್ಲಿ ಮಾಕ್ ಪಾರ್ಲಿಮೆಂಟ್ ಅಂದರೆ ಪಾರ್ಲಿಮೆಂಟಲ್ಲಿ ಹೇಗೆ ಸದಸ್ಯರು, ಈ ನಮ್ಮ ವಿಧಾನಸಭಾ ವಿಧಾನ ಪರಿಷತ್ತಲ್ಲಿ ಹೇಗೆ ಸದಸ್ಯರು ಒಂದು ಸಬ್ಜೆಕ್ಟ್ ಮೇಲೆ ಡಿಸ್ಕಸ್ ಮಾಡ್ತಾರೆ, ಅದನ್ನು ಅಲ್ಲಿ ಅವತ್ತಿನ ದಿನ ಸ್ಪೀಕರ್ ಕೂಡ ಇರ್ತಾರೆ. ಮಾಕ್ ಸ್ಪೀಕರ್ ಥರ ಒಬ್ಬರು ಇರ್ತಾರೆ, ಅವರು ಸಬ್ಜೆಕ್ಟ್ನ ನೀಡ್ತಾರೆ, ಅದ್ರ ಬಗ್ಗೆ ಅವರು ಡಿಸ್ಕಸ್ ಮಾಡ್ತಾರೆ ಅಲ್ಲಿ. ಒಂದು ಇಡೀ ಸ್ಪರ್ಧೆ ಇರೋದ್ರಿಂದ ಮುಂಚಿತವಾಗಿ ಇದೇ ಇದು ಅಂತ ಹೇಳಿಲ್ಲ, ಅದು ಕೂಡ ಇರುತ್ತೆ, ಅದು ಕೂಡ ಹಂಚಿರ್ತಾರೆ, ಅದ್ರ ಬಗ್ಗೆ ಅವರು ಡಿಸ್ಕಷನ್ ಮಾಡ್ತಾರೆ ಅಲ್ಲಿ. ಸಭಾ ಸಚಿವರು ಏನಂತಿರ್ತಾರೆ, ಸ್ಪೀಕರ್ ಅಂತ ಏನಿರ್ತಾರೆ ಅಲ್ಲಿ, ಅವರು ಅದನ್ನು ನಡೆಸ್ಕೊಡ್ತಾರೆ ಅದನ್ನ.
ಇಲ್ಲ, ಮಕ್ಕಳಿಗೆ
ಇದು ಆಡಳಿತ ಪಕ್ಷ ವಿಪಕ್ಷ ಅದೆಲ್ಲ ಆರಿಸೋದು ಹೇಗೆ?
ಹಾಂ, ಅದೆಲ್ಲ ಅವರೇ ಮಾಡ್ತಾರೆ. ಸ್ಪೀಕರ್ ಅಲ್ಲಿ ಸ್ಟೇಟ್ ಲೆವೆಲ್ ಇದು ಪ್ರೋಗ್ರಾಮ್ ಆಗಿರೋದ್ರಿಂದ ಅವರನ್ನೆಲ್ಲ ಆಗಲೇ ಆಯೋಜಿಸಿ ಯಾವ ರೀತಿ ನಡೆಸಬೇಕು ಅಂತ ಎಲ್ಲ ಕಾರ್ಯರೂಪ ಮಾಡ್ಕೊಂಡಿದ್ದಾರೆ.
ಮಕ್ಕಳಲ್ಲಿ ಈಗ ನಡೀತಾ ಇರೋದು ನೋಡಿದ್ರೆ, ಸಂಸತ್ತು ಮತ್ತು ಇವೆಲ್ಲ ನೋಡಿದ್ರೆ ಏನೇನೋ ವಿಚಿತ್ರಕರವಾದ ಇದಿರ್ತದೆ. ಅದನ್ನ ಮಕ್ಕಳಲ್ಲಿ ಹೇಗೆ ಆ ಮಕ್ಕಳು ನೋಡಿ ನೋಡಿ ಅದನ್ನೇ ಕಲ್ತ್ಬಿಟ್ಟಿರ್ತಾರೆ.
ನೀವು ನಾಳೆ ಬಂದಾಗ, ಅಲ್ಲ, ನಾಳೆ ಬಂದಾಗ ನೀವು ನೋಡಿ ಅದನ್ನ.
ಆಮೇಲೆ ಟೀಚರ್ಸ್ಗಳು ಹೇಗೆ ಮಾಡ್ತಾರೆ ಅದಕ್ಕೆ ಏನಾದ್ರು ಮಾನದಂಡ ಮಾಡ್ಕೊಂಡಿದ್ದೀರಾ?
ಮಾನದಂಡ ಅಂತಲ್ಲ, ಅದನ್ನು ಮುಂಚಿತವಾಗಿಯೇ ನಾವು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಕಾಂಪಿಟೇಷನ್ ನಡೆಸಿ, ಮತ್ತು taluk level, district level competition ರಾಜ್ಯ ಮಟ್ಟಕ್ಕೆ ಬಂದಿರ್ತಾರೆ. ಸೊ ಎಲ್ಲ ಥರ ಸ್ಕ್ರೀನಿಂಗ್ ಆಗಿ ಯಾವ ರೀತಿ ಒಂದು ಸಂಸತ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮತ್ತು ಸಂಸತ್ತಿನ ವ್ಯವಹಾರ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಆಗಲೇ ಅವ್ರಿಗೆ ಮಕ್ಕಳಿಗೆ ಅರಿವು ಮೂಡಿಸಲಾಗಿದೆ. ಸೊ ಹ್ಞೂ
ಇಲ್ಲಿ ಪ್ರಶ್ನೆ ಇರೋದು, ಈಗಿನ ಸಂಸತ್ತು ವಿಧಾನಸಭೆ ನಡೀತಾ ಇದೆಯಲ್ಲ,
ಹ್ಞೂ
ಅದೇ ರೀತಿ ನಡೆಯುತ್ತಾ ಅಂದ್ರೆ ಜಗಳ, ಹೊಡೆದಾಟ,
ಅದೇ ಕಾನ್ಸೆಪ್ಟ್ ನಡೆಸ್ತಿರೋ ಅಥವಾ ಏನಾದ್ರು ಅದಕ್ಕೆ ಮಾನದಂಡ ಇದೆಯಾ?
ನೀವು ನಾಳೆದ್ದು ಅದೇ ರೀತಿ ಜಗಳ ಹೊಡೆದಾಟ ನಡೆಯೋದು ಸಂಸತ್ತಿನ ವ್ಯವಹಾರದಲ್ಲಿ ಇಲ್ಲ.
ಈ ಬೈಕೊಳ್ಳೋದು, ಏಕವಚನದಲ್ಲಿ ಬೈಯೋದು, ಅದು
ಬೈಕ್ ಹೇಳೋದು.
ಅಲ್ಲ, ಸಂಸತ್ತಿನ ವ್ಯವಹಾರದಲ್ಲಿ ಹೊಡೆದಾಡೋದು, ಬೈಕೊಳ್ಳೋದು ಇಲ್ಲ.
ಇದು ಎಲ್ಲಾನು ಮಾಡ್ತಾರೆ.
ಅದನ್ನಾಗಲೇ ನಾವು ಅವ್ರಿಗೆ ಮಾನದಂಡಗಳನ್ನ ತಿಳಿಸಿ ಹೇಳಿರಾಗಿರುತ್ತೆ.
ಅಲ್ಲ, ಈಗ ಮಾನದಂಡ ಅಲ್ಲೇ ದಂಡ
ಅದಕ್ಕೂ ಅಲ್ಲ, ಒಂದು ಒಂದು ಇದು ಶಿಕ್ಷಣ ಮಕ್ಕಳಲ್ಲಿ ಅರಿವು ಮೂಡಿಸೋಂಥ ಕಾರ್ಯಕ್ರಮ. ನೀವು ವಿಷಯನ ನೀವು ಬೇರೆ ಕಡೆ ಡೈವರ್ಟ್ ಆಗ್ತಿದೆ.
ಈಗ ಏನಾಗಿದೆ, ಲಾಸ್ಟ್ ಟೈಮು ನಾವು ಮಾಕ್ ಪಾರ್ಲಿಮೆಂಟ್ ಮಾಡಿದಾಗ ಅಲ್ಲಿ ಸ್ಕ್ರಿಪ್ಟೆಡ್ ಇರುತ್ತೆ. ಅವ್ರ ಮಕ್ಕಳು ಆ ಥರದಲ್ಲಿ ನೀವು ಅರಿವು ಮೂಡಿಸಿದ್ರು. ನಾವು ಆಮೇಲೆ ಅವ್ರನ್ನ ಪ್ರಶ್ನೆ ಮಾಡಿದಾಗ ಮಕ್ಕಳಲ್ಲಿ ಅದ್ರ ಬಗ್ಗೆ, ಸಬ್ಜೆಕ್ಟ್ ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ. ಜನರಲ್ ನಾಲೆಡ್ಜ್ ಇಲ್ಲ ಅವರಲ್ಲಿ. ಅದ್ರದ್ದು ತುಂಬಾ ಕಳಪೆ ಉತ್ತರ ಬಂತು. ಅವ್ರಿಗೆ ಏನು ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಈ ತರ ಅವರಿಗೆ ಅರಿವು ಮೂಡಿಸೋ ನಿಟ್ಟಿನಲ್ಲಿ, ಅಂದ್ರೆ ನಿಜವಾದ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಏನಾದ್ರು ಕಾರ್ಯಕ್ರಮ ರೂಪ ಆಗಿದೆಯಾ?
ಇದೇ ಕಾರ್ಯಕ್ರಮ
ಇದು ಓಕೆ. ಇದು ನಡೆದ ಮೇಲೆ ನಾವು ಇಂಟರ್ವ್ಯೂ ಮಾಡಿದಾಗ ಅವ್ರಿಗೆ ಅದ್ರ ಸಬ್ಜೆಕ್ಟ್ ಬಗ್ಗೆ ಏನು ಸ್ಕ್ರಿಪ್ಟೆಡ್ ಅಷ್ಟೇ ಅವರಿಗೆ.
ಇದು ರಾಜ್ಯ ಮಟ್ಟದ ಅಲ್ಲ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಭಾಗವಹಿಸಾದ್ಮೇಲೆ ನೋಡಿ. ನೀವು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ನೋಡಿದ್ದೀರಾ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮನ ಭಾಗವಹಿಸಾದ್ಮೇಲೆ ನೋಡಿ, ಅದರಲ್ಲಿ ಮಕ್ಕಳು ಯಾವ ರೀತಿ ತಮ್ಮ ಒಂದು ಪ್ರತಿಭೆನ ಪ್ರತಿಬಿಂಬಿಸ್ತಾರೆ ಅನ್ನೋದನ್ನ ನೀವು ನೋಡಿ. ಇಲ್ಲಿ ಮಕ್ಕಳಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಅವ್ರಿಗೆ ಒಂದು ಅವರ ಮನಸ್ಸು ಒಂದು ವೈಟ್ ಬೋರ್ಡ್ ಇದ್ದಾಗೆ. ಅಲ್ಲಿ ನಾವು ಯಾವ ರೀತಿ ನಾವು ಅವ್ರಿಗೆ ತೀಡ್ತೀವಿ, ಅದ್ರ ಪ್ರಕಾರ ಅವ್ರು ನಡ್ಕೊಳ್ತಾರೆ.
ಅಲ್ಲ, ನಿಜವಾದ ಅರಿವು ಮೂಡಿಸ್ಲಿ ಅನ್ನೋದು.
ಅರಿವು 100%. ಈಗ ನೋಡಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದರದ್ದು 100% ಫಲಿತಾಂಶ ಈಗಲೇ ನಮಗೆ ಕಾಣೋದಿಲ್ಲ. ಇದೆಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮ, ಡೆಮಾಕ್ರಸಿ ಡೇ ಮಾಡಿದ್ವಿ, ಕಾನ್ಸ್ಟಿಟ್ಯೂಷನ್ ಡೇ ಮಾಡ್ತೀವಿ, ಪ್ರತಿ ಶಾಲೆಯಲ್ಲಿ ಕಾನ್ಸ್ಟಿಟ್ಯೂಷನ್ದು ಪ್ರಿಯಂಬಲ್ ಓದಿಸ್ತೀವಿ. ಇವೆಲ್ಲ ಏನು ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಮಕ್ಕಳಲ್ಲಿ ಒಂದು ಅರಿವು ಮೂಡಿಸೋಂಥ ಕಾರ್ಯಕ್ರಮಗಳು. ಒಂದೇ ಕಾರ್ಯಕ್ರಮದಲ್ಲಿ ಅಥವಾ ಒಂದೇ ದಿನದಲ್ಲಿ ಎಲ್ಲ ಆಗುತ್ತೆ ಅಂತ ನಾನು ಹೇಳೋದು ಇಲ್ಲ. ಬಟ್ ಮಕ್ಕಳಲ್ಲಿ ಅದು ಅದರದ್ದೇ ಆದ ಒಂದು ಅರಿವು ಮೂಡೇ ಮೂಡುತ್ತೆ. ಆಮೇಲೆ ಎಲ್ಲ ಮಕ್ಕಳಲ್ಲೂ ಆಗುತ್ತೆ ಅನ್ನೋದಕ್ಕಿಂತ ಒಬ್ಬರಲ್ಲಾದರೂ ಆಯಿತು ಚೇಂಜಸ್ ಅಂದರೆ it will be very good. ಈ ನಿಟ್ಟಿನಲ್ಲಿ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಇದು.
ಫಸ್ಟ್ ಟೈಮ್ ಸರ್ ಇದು?
ಇದು ಫಸ್ಟ್ ಟೈಮ್ ಅಲ್ಲ, ನಿರಂತರವಾಗಿ ನಡೀತಾ ಬಂದಿದೆ. ಶಿವಮೊಗ್ಗದಲ್ಲಿ ಫಸ್ಟ್ ಟೈಮ್, ರಾಜ್ಯ ಮಟ್ಟದ ಶಿವಮೊಗ್ಗದಲ್ಲಿ ಫಸ್ಟ್ ಟೈಮ್.
ರಾಜ್ಯ ಮಟ್ಟದ
ಈಗ 31 ಜಿಲ್ಲೆಗಳಿಂದಲೂ ಬರ್ತಿದೆ.
31 ಜಿಲ್ಲೆಯಿಂದನೂ ಬರ್ತಾರೆ.
ಅಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಗೆದ್ದು
ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಗೆದ್ದವರು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಅಂತ ಇಲ್ಲಿ ನಮ್ಮ ಡಿಸ್ಟ್ರಿಕ್ಟಲ್ಲಿ ಮಾಡ್ತಾ ಇದ್ದಾರೆ.
ಟೋಟಲ್ ಎಷ್ಟು ಜನ ಭಾಗವಹಿಸಿದ್ರು?
134, ನಿಮ್ಗೆ ಅಲ್ಲಿ ಆ್ಯಕ್ಚುಲಿ ಕೊಟ್ಟಿದ್ದಾರೆ ಒಂದು ಎರಡನೇ ಪೇಜಲ್ಲಿದೆ. 134, 70 ಪ್ಲಸ್ 64 ಮಕ್ಕಳುಗಳನ್ನ ನಾವು ಈ ಕಾರ್ಯಕ್ರಮದ ಅಡಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಅವರ ಪೋಷಕರು ಮತ್ತು ಶಾಲೆಯ ಅವರ ಶಿಕ್ಷಕರು ಕೂಡ ಅವ್ರ ಜೊತೆ ಬರ್ತಾರೆ. ಸೊ ಅವರೆಲ್ಲ ಬಂದಾಗ ಈ ಕಾರ್ಯಕ್ರಮ
ಇದೊಂದು ಹೇಳಿದ್ರೆ ಹೇಳಿ.
ಎರಡು ಕಡೆ ಮಾಡ್ತಾ ಇದೀವಿ, ಹೇಳಿದ್ದೀನಿ. ತದನಂತರ ಈ ಕಾರ್ಯಕ್ರಮ ಅಲ್ಲದೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ಅಂದರೆ ನಿಮ್ಮ ಪತ್ರಿಕಾ ಮಿತ್ರ, ಮಾಧ್ಯಮ ಮಿತ್ರರಿಗೆ ತಿಳಿಸುವಂಥ ಕೆಲವಾರು ವಿಚಾರಗಳು ಇದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. As a part of education ಇರ್ಬೋದು, ಹೆಲ್ತ್ ಇರ್ಬೋದು, ಆಮೇಲೆ ನಮ್ಮ ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಇರ್ಬೋದು, ಜಿಲ್ಲಾ ಪಂಚಾಯತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಕಾರ್ಯಕ್ರಮ ಬಂದು ಲೀಪ್ ಅಂತ. ಲೀಪ್ ಅಂದರೆ Learn, educate, assess and progress ಅಂತ. ಈ ಕಾರ್ಯಕ್ರಮ ಏನಿದೆ ಅಂದರೆ, ಪ್ರತಿಯೊಂದು PUC, ಇದು ನಮ್ಮ ಸರ್ಕಾರಿ ಕಾಲೇಜ್ಗಳಲ್ಲಿ ಓದ್ತಿರೋಂಥ PUC ಮಕ್ಕಳಿಗೆ, ಫಸ್ಟ್ PUC ಮತ್ತು ಸೆಕೆಂಡ್ PUC ಮಕ್ಕಳಿಗೆ ನಾವು ಜಿಲ್ಲಾ ಪಂಚಾಯಿತಿ ಮತ್ತು DDPU ಇಲ್ಲ ವಿಭಾಗದಿಂದ ಫ್ರೀಯಾಗಿ CET ಮತ್ತು ನೀಟ್ ಮಾಕ್ ಟೆಸ್ಟ್ನ ಮಾಡ್ತಾಯಿದ್ದೀವಿ. ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಪ್ರತಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಅವ್ರಿಗೆ ಫ್ರೀಯಾಗಿ ಮಾಕ್ ಟೆಸ್ಟ್ಗಳನ್ನ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಪರಿಣಿತರಿದ್ದಾರೆ, ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ, ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಮತ್ತು ಮ್ಯಾಥ್ಸಲ್ಲಿ ಏನು ಪರಿಣಿತರಿದ್ದಾರೆ, ಅವ್ರು ಕ್ವಶನ್ ಪೇಪರ್ ಸೆಟ್ ಮಾಡ್ತಾರೆ. ಕ್ವಶನ್ ಪೇಪರ್ ಸೆಟ್ ಮಾಡಿ ಎಕ್ಸಾಮ್ ಪ್ಯಾಟ್ರನಲ್ಲಿ ಯಾವ ರೀತಿ ನಾವು ಕಂಡಕ್ಟ್ ಮಾಡಬೇಕಲ್ಲ CET ಎಕ್ಸಾಮ್ನ, ಅದೇ ಸೇಮ್ ಪ್ಯಾಟ್ರನಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಿಬಿಟ್ಟು every second Saturday, fourth Saturday exam conduct ಮಾಡಿಬಿಟ್ಟು ಮಂಡೇ ರಿಸಲ್ಟ್ ಕೊಟ್ಟು ಡಿಸ್ಟ್ರಿಕ್ಟ್ ಲೆವೆಲ್ ರ್ಯಾಂಕಿಂಗ್ನ ಅನೌನ್ಸ್ ಮಾಡ್ತಾ ಇದ್ದೀವಿ.